ಹಾಯ್ ಎಲ್ರಿಗೂ ನಮಸ್ತೆ, welcome back to my YouTube channel. ನೋಡಿ, ಬಿಗ್ ಬಾಸ್ ಸೀಸನ್ ಟ್ವೆಲ್ಲರ ಸಂಭ್ರಮ ಇನ್ನೂ ಕೂಡ ಮುಗ್ದಿಲ್ಲ. ಯಾರ ಬಾಯಲ್ಲಿ ನೋಡಿದ್ರು ಇನ್ನೂ ಕ್ರೇಜ್ ಇನ್ನೂ ಹಾಗೇನೇ ಇದೆ. ಸೊ ಈಗಿರುವಾಗ ಈ ಥರ ಒಂದು ಸುದ್ದಿ ಹರಿದಾಡ್ತಿರೋದಂತೂ ನಿಜ. ಸೊ ನಿಜ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ ಟ್ರಯಾಂಗಲ್ ಲವ್ ಸ್ಟೋರಿನ ಇಟ್ಕೊಂಡು ಕಾವು, ರಕ್ಷಿತಾ ಹಾಗೆಯೇ ಗಿಲ್ಲಿ ಇವು ಮೂರು ಜನಕ್ಕೂ ಸಿನಿಮಾ ರೆಡಿ ಆಗ್ತಾ ಇದೆ ಅಂದರೆ ನೀವು ನಂಬ್ತೀರಾ? ಎಸ್, ನಂಬಲೇಬೇಕು. ಯಾಕಂತ ಹೇಳಿದ್ರೆ ಸ್ವತಃ ಗಿಲ್ಲಿ ಅವರೇ ಹೇಳಿದ್ದಾರೆ, ಹೌದು ಮಾತಾಡ್ತಾ ಇದ್ದೀವಿ, ಆಗುತ್ತೆ ಅಂತೇಳಿ. ಸೊ ಆ ವಿಡಿಯೋನ ನಿಮಗೆ ಕ್ಲಿಪ್ಪಿಂಗ್ಸ್ನ ಹಾಕ್ತೀನಿ, ಸೊ ನೋಡ್ಕೊಂಡು ಬನ್ನಿ. ಆ ವಿಡಿಯೋ ನೋಡಿದ ಮೇಲೆ ನನಗೂ ಕೂಡ ನಂಬಿಕೆ ಬಂದಿದ್ದು, ಹೌದು ಸಿನಿಮಾ ಮಾಡಿದ್ರೆ ಚೆನ್ನಾಗಿರುತ್ತಾ ಅಂತೇಳಿ. ಸೊ ನಿಮಗೆ ಕಾವ್ಯ, ಗಿಲ್ಲಿ ಹಾಗೆಯೇ ರಕ್ಷಿತಾ ಇವು ಮೂರು ಜನರಲ್ಲಿ ಸೊ ಕಾವ್ಯ ಗಿಲ್ಲಿ ಮಾಡಿದ್ರೆ ಬೆಟರಾ, ಇಲ್ಲ ಟ್ರಯಾಂಗಲ್ ಲವ್ ಸ್ಟೋರಿ ಇದ್ದರೆ ಬೆಟರಾ, ಇಲ್ಲ ರಕ್ಷಿತಾ ಹಾಗೆಯೇ ಗಿಲ್ಲಿ ಮಾಡಿದ್ರೆ ಸೊ ಜೋಡಿಯಾಗಿ ಚೆನ್ನಾಗಿರುತ್ತಾ? ನಿಮ್ಮ ಫೇವ್ರೆಟ್ ಜೋಡಿ ಯಾರೆಂದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆಯೇ ಗಿಲ್ಲಿ ಏನೆಂದರೂ ಕೇಳಿ.
ಹೀರೋ ಆಗಿನೇ ಮೇನ್ ರೋಲ್ ಅಲ್ಲಿ
ಮೇನ್ ರೋಲ್ಗಳೇ.
ಹಾ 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 ಅದೇ ಮೇಡಮ್, ಅದೇ ಒಂದಷ್ಟು ಮಾತುಕತೆ ನಡೀತಾವೆ.
ಬರ್ತಾ ಇದೆ.
ಬರ್ತಾ ಇದೀನಿ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಅದು ಫೈನಲ್ ಆಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಅದೇ ಈಗ ಮಾತಾಡಕ್ಕೆ ಮೇಡಮ್, ಮಾತುಕತೆ ನಡೀತಾವೆ ಎಲ್ರಿಗೂ.
ಸರ್, ಯಾವ್ದಾದ್ರು ಟ್ರಯಾಂಗಲ್ ಲವ್ ಸ್ಟೋರಿ ಬಂದಿದ್ಯಾ?
ಇಲ್ಲಿ ತನಕ ಅಲ್ಲಲ್ಲ.
ನಿಮ್ಮನ್ನ ಮತ್ತೆ ಕಾವ್ಯನ ಮತ್ತೆ ರಕ್ಷಿತಾನ ಹಾಕೊಂಡು ಯಾವ್ದಾದ್ರು ಟ್ರಯಾಂಗಲ್ ಲವ್ ಸ್ಟೋರಿ ಬಂದಿದ್ಯಾ?
ರಕ್ಷಿತ ಅಯ್ಯೋ, ಅವೇ ಜಾಸ್ತಿ ಬರ್ತಾವೆ.
ಅದೇ ಜಾಸ್ತಿ.
ಹೌದಾ?
ಅದಕ್ಕೆ
ಒಪ್ಕೊಂತೀರಾ ಹೇಗೆ ಅಂತ?
ಅದೇ ನೋಡ್ಬೇಕಲ್ಲ ಮೇಡಮ್, ಈಗ ಅವರು ನಮ್ದು ಅದ್ ಏನು ಎತ್ತ ಅಂತ ನೋಡಿ ಒಪ್ಕೋಬೇಕಲ್ಲ. ಈಗ
ಹೋ.
ಹ್ಮ್ ಹ್ಮ್
ಅದು ತಪ್ಪಲ್ಲ. ಈಗ ಅದು ಈಗ ಶೋ ನೋಡಿ ಇದ್ರಲ್ಲೆಲ್ಲ ನೋಡ್ಬಿಟ್ಟು ಆ, ಅದೆಲ್ಲ ಈಗ ನಾನು ಆಚೆ ಬಂದ್ಮೇಲೆ ನಾನು ಒಸಿ ಬಿದ್ದು ಬಿದ್ದು ನಗಡಿಲ್ಲ.
ಹ್ಮ್ ಹೌದೌದೌದೌದು. ಹ್ಮ್ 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 ಹೌದು.
ಸೂರ್ಯವಂಶದ್ದೆಲ್ಲ ಆ, ನನ್ನ ರ- ರಕ್ಷಿತಾ, ಕಾವ್ಯ ಇವ್ರನ್ನೆಲ್ಲ ಸೇರಿಸಿ ಸೂರ್ಯವಂಶ, ಆಮೇಲೆ ಬೃಂದಾವನ, ದರ್ಶನ್ ಸರ್ದು ಬೃಂದಾವನ ಸಿನಿಮಾ ಐತಲ್ಲ, ಅದೆಲ್ಲನೂ ಆ ಮೊಖನೆಲ್ಲ ಎಡಿಟ್ ಮಾಡಿ ಹಾಕ್ಬಿಟ್ಟು ಮಾಡಿ.
ಹ್ಮ್ ಹ್ಮ್ ಅದು ಓಕೆ, ಅವರೇನೋ ಮಾಡಿದ್ರು, ನಿಮ್ ಚಾಯ್ಸ್ ಹೇಳಿ. ಹಂಗಾದ್ರೆ ಬೃಂದಾವನ ಸಿನಿಮಾದಲ್ಲಿ ಇಬ್ರು ಒಪ್ಕೋತಾರೆ ಹೀರೋ ದರ್ಶನ್ ಅವರು. ಸೊ ನೀವು ಇಬ್ರು ಒಪ್ಕೊಂತೀರಾ, ಇಲ್ಲಿದ್ರೆ ಯಾರಾದ್ರೂ ಒಬ್ರನ್ನ ಸೆಲೆಕ್ಟ್ ಮಾಡ್ತೀರಾ ಅಂತ?
ನೀವು.
ಏನ್ ಇಬ್ಬರು ಹೋಗ್ತಾ
ಹೀರೋಯಿನ್ ಹೀರೋಯಿನ್ ಆಗಿ ಹೀರೋಯಿನ್ ಆಗಿ.
ಅಲ್ಲ.
ಕೇಳಿದ್ರಲ್ವಾ ಗಿಲ್ಲಿಯವರು ಏನಂತ ಹೇಳಿದರು ಅಂತೇಳಿ. ಸೊ ಇವಾಗ ಕಮೆಂಟ್ ಸೆಕ್ಷನ್ನ ಹೋಗಿ ಕಮೆಂಟ್ ಸೆಕ್ಷನ್ನ ತಜ್ಞರ ಅಭಿಪ್ರಾಯನ ಒಂದ್ಸರಿ ನೋಡ್ಕೊಂಡು ಬನ್ನಿ. ಹಾಗೆಯೇ ನಿಮ್ಮ ಅಭಿಪ್ರಾಯನ ಕಮೆಂಟ್ಸಲ್ಲಿ ತಿಳಿಸಿ. ನನ್ನ ಚಾನಲ್ ಯಾರೆಲ್ಲ ಹೊಸಬ್ರು ನೋಡ್ತಾ ಇದ್ದರೆ ಇವಾಗಲೇ ಹೋಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ. ಓನ್ಲಿ ಗಿಲ್ಲಿ, ಯಾರು ಬೇಡ. ದಯವಿಟ್ಟು ಕಾವ್ಯನ ಆಗಬೇಡ, ರಕ್ಷಿತಾ ಹಾಗೂ ಗಿಲ್ಲಿ ಗುರುವೇ. ನಮಗೆ ಗಿಲ್ಲಿಯೇ ಮುಖ್ಯ. ಅವನ ಸಿನಿಮಾಗಳನ್ನು ನೋಡು ನಾವು ನೋಡ್ತೇವೆ ಮತ್ತು ಇಂಡಸ್ಟ್ರಿಯಲ್ಲಿ ಪ್ರತಿಯೊಬ್ಬ ನಟನ ಪ್ರತಿಭೆ ಬೆಳೆಯಬೇಕು ಎಂಬ ನಂಬಿಕೆ ನಮಗಿದೆ. ಕನ್ನಡ ಚಲನಚಿತ್ರರಂಗದಲ್ಲಿ ದೊಡ್ಡ ನಾಯಕನಾಗಿ ಇನ್ನಷ್ಟು ಪ್ರಕಾಶಿಸಲಿ. ನಾಯಕನಾಗಿ ನಿನ್ನನ್ನು ನೋಡಲು ನಾವು ಕಾತುರದಿಂದ ಕಾಯುತ್ತಿದ್ದೇವೆ ಗಿಲ್ಲಿ. ಜೈ ಗಿಲ್ಲಿ ಬಾಸ್. ನಮಗೆ ಗಿಲ್ಲಿಯೇ ಮುಖ್ಯ. ಅವನ ಸಿನಿಮಾಗಳನ್ನು ನಾವು ನೋಡುತ್ತೇವೆ ಮತ್ತು ಇಂಡಸ್ಟ್ರಿಯಲ್ಲಿ ಪ್ರತಿಯೊಬ್ಬನ ನಟನ ಪ್ರತಿಭೆ ಬೆಳೆಯಬೇಕು. ಸೊ ಗಿಲ್ಲಿ ಮೇಲೆ ನಂಬಿಕೆ ಇದೆ. ಅವನ ಸಿನಿಮಾಗಳನ್ನು ನಾವು ಯಾವಾಗಲೂ ಬೆಂಬಲಿಸುತ್ತೇವೆ. ನಾಯಕನಾಗಿ ಅವನು ಇನ್ನಷ್ಟು ಎತ್ತರಕ್ಕೆ ಏರಲಿ. ಗಿಲ್ಲಿ ಅಷ್ಟೇ, ನಮಗೆ ಗಿಲ್ಲಿಯೇ ಮುಖ್ಯ.
Okay okay Gilli Kavya not ಬಟಾಟೆ friend. Okay, only Gilli matters. It's only Gilli for us and we are excited to see him paired with a new year heroine in the movie. Rakshita Gilli cinema ಮಾಡಿ ನಾವು ನೋಡ್ತೇವೆ. So we support only Gilli. Gilli ಕಾವು, only Gilli matters. We watch your films because if your passion and effort, proud to support you. So ಏನ್ರಿ ಮೀಡಿಯಾ, ಓನ್ಲಿ ಗಿಲ್ಲಿ, ಗಿಲ್ಲಿ ರಕ್ಷಿತಾ. ಸೊ ಸಾಕಷ್ಟು ಅಭಿಮಾನಿಗಳು ಗಿಲ್ಲಿ ಕಾವು ಗಿಲ್ಲಿ ಕಾವು ಅಂತ ಹಾಕಿದ್ದಾರೆ. ಸೊ ಓನ್ಲಿ ಗಿಲ್ಲಿ ಸಾಕು, ಹೀರೋಯಿನ್ಸ್ ಬೇರೆ ಇರ್ತಾರೆ ಅಷ್ಟೆ, ಇವರಿಬ್ಬರು ಬೇಡ ಅಂತ ಇನ್ನೂ ಕೆಲವರ ಅಭಿಪ್ರಾಯ. ಕಾವ್ಯ ಬಗ್ಗೆ ನೆಗೆಟಿವ್ ಕಮೆಂಟು ಹಾಕೋ ಗಿಲ್ಲಿದು ಬಾಯಲ್ಲಿ ಡಿ ಬಾಸ್ ಗಿಲ್ಲಿ ಕಾವ್ಯ. ಸೊ ಹೀಗೆ ಸಾಕಷ್ಟು ಕಮೆಂಟ್ಸ್ಗಳನ್ನ ಹಾಕಿದ್ದಾರೆ. ಓಕೆ ಫ್ರೆಂಡ್ಸ್, ನಿಮ್ಮ ಅಭಿಪ್ರಾಯನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೆಕ್ಸ್ಟ್ ಲೆವೆಲ್ಲಿ ಮತ್ತೆ ಸಿಗ್ತೀನಿ. ಟೇಕ್ ಕೇರ್ ಎಲ್ರಿಗೂ, ಬಾಯ್.